ಗೌಡ್ರೆ ಕರೆಕ್ಟ್ ಇದೆ ನಟರಾಜ್ ಗೌಡ್ರು ಹೇಳೋದು, ನಿಮ್ಮ ಪಕ್ಷದವ್ರ ತರ ನಾವು ಹಾದಿ ಬೀದಿಯಲ್ಲಿ ಮಾತನಾಡ್ತಾ ಇಲ್ಲ, ಒಳಗೇನೋ ಮಾತುಕತೆ ಆಗಿರಬಹುದೇನೋ, ಬಟ್ 5 ವರ್ಷ ಮುಖ್ಯಮಂತ್ರಿಗಳೇ ಸಿಎಂ ಅಂದ್ರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ನಟರಾಜ್ ಗೌಡ್ರು ಹೇಳ್ತಿದ್ದಾರೆ. ಇವತ್ತು DK Shivakumar ಅವರು ಹೇಳ್ಬಿಟ್ರು ಸಮಾವೇಶ ಒಟ್ಟಿಗೆ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಕೂಡ ಇದೆ ಅವರಲ್ಲಿ.
ಸಮಾವೇಶ ಯಾವಾಗ congress ನ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕಿಂತ ಹಿಂದೆ ಏನಾಗಿತ್ತು ಅಂತಕ್ಕಂತಹದ್ದು ಬಹಿರಂಗವಾಗಿ ಆಗಿರ್ತಕ್ಕಂಥ ವಿಚಾರ.
ಹ್ಮ್
ನಮಗೆಲ್ಲರಿಗೂ ಗೊತ್ತಿದೆ, 2022ರಲ್ಲಿ ಆಗಸ್ಟ್ 3ನೇ ತಾರೀಕು ಅಂದ್ಕೊಳ್ತೀನಿ, ಆಗಸ್ಟ್ 3ನೇ ತಾರೀಕು ಇನ್ನೂ 75 ವರ್ಷ ಕಂಪ್ಲೀಟೇ ಮಾಡಿರಲಿಲ್ಲ. ನಂದು 75ನೇ ವರ್ಷದ ಹುಟ್ಟಿದ ಹಬ್ಬ, ಇನ್ನೂ 73 ವರ್ಷ ಆವತ್ತಿಗೆ ಸಿದ್ದರಾಮಯ್ಯನವ್ರಿಗೆ. ಅದು ನಂದು 75ನೇ ವರ್ಷದ ಹುಟ್ಟಿದ ಹಬ್ಬ ಅಂತ ಹೇಳಿ ಸಿದ್ದರಾಮಯ್ಯನವರು 6 ತಿಂಗಳು
6 ತಿಂಗಳ ಅಡ್ವಾನ್ಸ್.
ಹ್ಮ್
ಅಲ್ಲ, ಆರಲ್ಲ, ಒಂದು ವರ್ಷ 15 ದಿವಸದ ಮುಂಚೆ ಮಾಡ್ಕೊಂಡು ನಾನಿನ್ನೂ 75 ವರ್ಷ ಆಗೋಗಿದೆ ನನಗೆ ಅಂತ ಹೇಳಿ ಸಮಾವೇಶ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ, ಯಾವ ಕಾಂಟೆಕ್ಸ್ಟಲ್ಲಿ? 2023 ಮೇನಲ್ಲಿ ಚುನಾವಣೆ ಬರ್ತದೆ ಅನ್ನತಕ್ಕಂಥ ಕಾಂಟೆಕ್ಸ್ಟಲ್ಲಿ.
ಹ್ಮ್ ಹ್ಮ್
ಈಗೇನು ಅಂತಂದರೆ ಮುಡಾ ಪ್ರಕರಣ ಇರ್ಬೋದು, ವಾಲ್ಮೀಕಿ ಡೆವಲಪ್ಮೆಂಟ್ ಬೋರ್ಡಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಇರ್ಬೋದು, ಇದರಲ್ಲೆಲ್ಲನೂ ಸಹ ಮುಡಾದಲ್ಲಿ ಇಡಿ ಅವರು ಚಾರ್ಜ್ ಶೀಟ್ ಮಾಡಿದ್ದಾರೆ. ಅಂದರೆ ಚಾರ್ಜ್ ಶೀಟ್ ಅಂದರೆ ಈಗಾಗಲೇ ಹೇಳಿದ್ದಾರೆ ಅವರು, ಒಂದೆರಡು ಪತ್ರ ಬರೆದಿದ್ದಾರೆ, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಯಾವ ರೀತಿ 700 ಕೋಟಿ ರೂಪಾಯಿ ಹಗರಣ ಆಗಿದೆ, ಅದರಲ್ಲಿ ಸಿದ್ದರಾಮಯ್ಯನವ್ರ ಇನ್ವಾಲ್ವ್ಮೆಂಟ್ ಏನಿದೆ, ಈ
ಪತ್ರ ಬರೆದಿದ್ದಾರೆ, ಲವ್ ಲೆಟರ್ ಬರೆದಿದ್ದಾರೆ.
ಹ್ಮ್
ಹಗರಣಕ್ಕೆ ಮೂಲ ಕಾರಣ ಯಾರು ಅನ್ನತಕ್ಕಂತಹದನ್ನು ಅದರಲ್ಲಿ ಹೇಳಿರೋದ್ರಿಂದ ಇವತ್ತು ಜೊತೆಗೆ ಇನ್ನೊಂದೇನು ಅಂತಂದರೆ ನಮಗೆಲ್ಲರಿಗೂ ಗೊತ್ತಿರಂಗೆ ಎಲ್ಲ ಇದೇನು ಹಿಡನ್ ಸೀಕ್ರೆಟ್ ಇದು. ಬಕ್ರುದ್ದೀನ್ ಸಾ ಅವ್ರು ಹೇಳ್ಬೋದು ಏನು ಅಂತಂದರೆ ರಾಜಕಾರಣದಲ್ಲಿ ಎಲ್ಲರಿಗೂ ಎಲ್ಲ ವಿಚಾರ ಗೊತ್ತಿರುತ್ತೆ, ಮಾಧ್ಯಮದಿಂದ ಹೇಳಿಕೆ ಮಾತ್ರ ಬೇರೆ ರೀತಿ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಆದರೆ ಏನಂದರೆ ಮಾಧ್ಯಮದಿಂದ ಬಂದು ಹೇಳಿಕೆ ಆವತ್ತೇನು ಕೊಟ್ಟರು, 5 ವರ್ಷ ಮುಖ್ಯಮಂತ್ರಿ ಇದೆಲ್ಲ ಗೊತ್ತು, ಏನಂದರೆ 50-50 ಆಗಿದೆ ಅಥವಾ 2 ವರ್ಷ 3 ವರ್ಷ ಆಗಿದೆ ಅಂತಕ್ಕಂತಹದ್ದು. ಆಮೇಲೆ ಈಗಾಗಲೇ ಜಾನ್ವರಿನಲ್ಲಿ ಚೇಂಜ್ ಆಗ್ತಾರೆ ಅಥವಾ ಇದು ಡಿಸೆಂಬರ್ 15ರೊಳಗಡೆ ಚೇಂಜ್ ಆಗ್ತಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಗೊತ್ತಿರೋಂಥ ವಿಚಾರ. ಅಂದರೆ ಅಂತರ ಚರ್ಚೆಗಳು ನಡೀತಾ ಇರ್ತದೆ. ಇಂತಹ ಚರ್ಚೆಗಳ ಕಾಂಟೆಕ್ಸ್ಟಲ್ಲಿ ಜೊತೆಗೆ ಮುಡಾ ಪ್ರಕರಣ ಮತ್ತು ವಾಲ್ಮೀಕಿ ಡೆವಲಪ್ಮೆಂಟ್ ಬೋರ್ಡು ಮತ್ತು ಈಗ ವಕಫ್ನ ಇರ್ಬೋದು ಮತ್ತು ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ನ ಹಗರಣ, ಬಾಣಂತಿಯರ ಸಾವಿರ್ಬೋದು ಅಥವಾ ಇದೆಲ್ಲ ವಿಚಾರಗಳನ್ನ ಮನಸ್ಸಲ್ಲಿ ಗಮನದಲ್ಲಿಟ್ಕೊಂಡು ಎಲ್ಲೋ ನನಗೆ ಪದಚ್ಯುತಿ ಬರ್ತಾ ಇದೆ, ಪದಚ್ಯುತಿಗೆ ಇನ್ನೊಂದು ಸ್ವಲ್ಪ ದಿನ ಉಳ್ಕೊಳ್ಳೋಣ, ಇನ್ನೊಂದು 6 ತಿಂಗಳು ಒಂದು ವರ್ಷನ ಉಳ್ಕೊಳ್ಳೋಣ.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೊಂದು ಟಾರ್ಗೆಟ್ ಇದೆ, ಏನು ಅಂದರೆ ಈ ರಾಜ್ಯದಲ್ಲಿ ಅತ್ಯಂತ ಜಾಸ್ತಿ ದಿನ ಕಂಪ್ಲೀಟ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಇರ್ತಕ್ಕಂಥದ್ದು ದೇವರಾಜ ಅರಸು ಅವ್ರದ್ದು.
ಹ್ಮ್
7 ವರ್ಷ 263 ದಿವಸನೋ 13 ದಿವಸನೋ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು.
ಹ್ಮ್
ದೇವರಾಜ ಅರಸು ಅವರು ಒಂದು ಮಹಾನ್ ಭಾವರು, ಅವರು ಒಬ್ಬ ಸೋಷಲಿಸ್ಟ್ ಆಗಿ, ಟ್ರೂ ಸೋಷಲಿಸ್ಟ್ ಆಗಿ ಉಳ್ಕೊಂಡ್ರು. ಈ ಸಿದ್ದರಾಮಯ್ಯನವ್ರ ಥರ ಮುಂದೆ ಮಾತ್ರ ಸೋಷಲಿಸ್ಟು, ಕೈಯಲ್ಲಿ ಮಾತ್ರ ಹೂಬ್ಲೆಟ್ ವಾಚು ಈ ಥರ ಇರಲಿಲ್ಲ ದೇವರಾಜ ಅರಸು ಅವರು. ಅವರು ನಿಜವಾಗ್ಲೂ ಸೋಷಲಿಸ್ಟ್ ಪ್ರಾಕ್ಟೀಸ್ ಮಾಡ್ತಿದ್ರು, ಅಂಥವ್ರಿಗೆ ಅವಕಾಶ ಸಿಕ್ಕಿತ್ತು. ಸಿದ್ದರಾಮಯ್ಯನವ್ರಿಗೆ ಅವಕಾಶ ಕೊಟ್ಟು ರಾಜ್ಯದ ಜನ ನಾವು ಎಂಥ ಪಾಪ ಮಾಡಬೇಕು, ಎಂಥ ಕರ್ಮ ಮಾಡಿ ನಾವು ಈ ಸರ್ಕಾರದ ಅಡಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ ಅಂತ ಹೇಳಿ ಈಗಾಗಲೇ ಶಾಪ ಆಗ್ತಿದ್ದಾರೆ.
ಹ್ಮ್
ಅದರಿಂದಾಗಿ ನಾವು ಹೋಗೋ ಸಮಯ ಬಂದಿದೆ. ಹೋಗೋ ಸಮಯ ಬಂದಾಗ ಈ ರೀತಿ ಒಂದು ಸಮಾವೇಶ ಮಾಡಿ ಏನೇ ಒಂದು 6 ತಿಂಗಳಲ್ಲಿ ಇನ್ನೊಂದಷ್ಟು ಸ್ವಲ್ಪ ಬಾಚ್ಕೊಳ್ಳೋಣ, ನನ್ನ ಸ್ನೇಹಿತರು ಯಾರು, ನನ್ನ ಪಟಾಲಂ ಇದೆ, ಭೈರತಿ ಸುರೇಶ್ ಅಂಡ್ ಗ್ಯಾಂಗ್, ಹೋಗೋ ಸಮಯ ಅಂದರೆ ರಾಜೀನಾಮೆ ಕಟ್ತಕ್ಕಂಥ ಸಮಯ.
ಹೋಗೋ ಸಮಯ ಅಂದ್ರೆ ಏನು? ಹ್ಮ್ ಹ್ಮ್
ಈಗ ಅದನ್ನೇ DK Shivakumar ಅವರು ಹೇಳಿದ್ದು. DK Shivakumar ಅವರು ಆ ಇಂಗ್ಲೀಷ್ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಾಗ ಅವ್ರು ಹೇಳಿದ ಅಗ್ರಿಮೆಂಟ್ ಅಂತಕ್ಕಂಥ ಪದನ ಉಪಯೋಗಿಸ್ತಾರೆ.
ಹ್ಮ್
ಆಮೇಲೆ ನಮಗೆಲ್ಲರಿಗೂ ಗೊತ್ತು, ಬಕ್ರುದ್ದೀನ್ ಅವ್ರಿಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಅಂದರೆ ದೇವರಾಜಣ್ಣವ್ರಿಗೂ ಗೊತ್ತು, ನಟರಾಜ್ ಗೌಡ್ರಿಗೂ ಗೊತ್ತು. ಇನ್ಫ್ಯಾಕ್ಟ್ ಏನು ಅಂದರೆ ಯಾವ ರೀತಿ ಇಬ್ರಿಗೂ ಅಗ್ರಿಮೆಂಟ್ ಆಗಿದೆ ಅಂತಕ್ಕಂತಹದ್ದು ಈ ಎಲ್ಲ congress ನ ಲೀಡರ್ಗಳು, congress ನ ಇವ್ರುಗಳಿಗೆ ಪಟಾಲಮ್ಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಅಗ್ರಿಮೆಂಟ್ ಆದಾಗ DK Shivakumar ಹೇಳಿಕೆ ಮತ್ತು congress ನ ಬ್ಯಾನರಲ್ಲಿ ಮಾಡ್ತಿಲ್ಲ ಸಮಾವೇಶ ಅಂತಕ್ಕಂಥದ್ದು.
ಇಲ್ಲ ಅಶೋಕ್ ಗೌಡ್ರೆ, ಈ ಅಗ್ರಿಮೆಂಟು ನಿಮ್ಮ ಪ್ರಕಾರ ಅಥವಾ ನಿಮಗೆ ಸಿಕ್ಕ ಮಾಹಿತಿ ಪ್ರಕಾರ ಯಾವಾಗ ಆಗಿರೋದು? ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರನ್ನ ನೇಮಕ ಮಾಡೋಕ್ ಮುಂಚೆ.
ಹೌದು
ಅವಾಗೇನ್ DK Shivakumar ಅವ್ರಿಗೆ ಗೊತ್ತಿರ್ಲಿಲ್ಲ ಹಿಂಗೊಂದು ಮೂಡ ಹಗರಣ ಬರುತ್ತೆ, ರಾಜೀನಾಮೆ ಕೊಡೋ ಹಂತಕ್ಕೆ ಆಗುತ್ತೆ ಅಂತೇಳಿ? How can we correlate this?
Smitha, ಈ ಮುಡಾ ಹಗರಣ ಇರ್ಬೋದು, ವಾಲ್ಮೀಕಿ ಡೆವಲಪ್ಮೆಂಟ್ ಬೋರ್ಡ್ನ ಹಗರಣ ಇರ್ಬೋದು, ಅಥವಾ ಈ ಲಿಕ್ಕರ್ ಸ್ಕ್ಯಾಮ್ ಇರ್ಬೋದು, ಎಕ್ಸಸೈಸ್ ಡಿಪಾರ್ಟ್ಮೆಂಟ್ ಸ್ಕ್ಯಾಮ್ ಇರ್ಬೋದು, ಅಥವಾ ಈ ಹೆಲ್ತ್ ಬಾಣಂತಿಯರ್ದು ಇರ್ಬೋದು, ಬಾಣಂತಿಯರ್ದು ಒಂದು ಕಡೆಗೆ ಇರಲಿ ಸೈಡಿಗೆ, ಈ ಎಲ್ಲವೂ ಸಹ ಫೈಲ್ ಕೊಡ್ತಿರೋರು ಯಾರು?
Hmm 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 hmm
ಫೈಲ್ ಕೊಡ್ತಿರೋರು ಯಾರು? ಮಾಹಿತಿ ಕೊಡ್ತಿರ್ತಕ್ಕಂಥದ್ದು ಯಾರು?
hmm
ಆಮೇಲೆ ಯಾರಿಗೆ ಎಲ್ಲಿ ಕೊಡಬೇಕು ಅಂತಕ್ಕಂತಹ ವಿಚಾರನ ಮುಟ್ಸಿ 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 ಕೊಡ್ತಕ್ಕಂಥ ಕೆಲಸ ಯಾರು ಮಾಡ್ತಿದ್ದಾರೆ?
hmm ಹ್ಮ್
ಅದರಿಂದಾಗಿ ಡೆಫಿನೆಟ್ ಆಗಿ ಇದನ್ನಲ್ಲಿ DK Shivakumar ಅವರ ಇನ್ವಾಲ್ವ್ಮೆಂಟ್ ಇದೆ.
ಆಯ್ತು.
ಮತ್ತು congress ನ ಹೈಕಮಾಂಡ್ ಅಂತ ಇವತ್ತು ಯಾರಿದ್ದಾರೆ, ಯಾರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಇನ್ವಾಲ್ವ್ಮೆಂಟ್ ಇದೆ.
ಹಾ ಹಾ ಹಾ
ಮತ್ತು ಒಂದು ನಿಮಿಷ, ಈಗ ಪ್ರಿಯಾಂಕಾ ಖರ್ಗೆ ಅವರ ಮೇಲೆ ಆಪಾದನೆ ಬರ್ತಕ್ಕಂಥ ಕೆಲಸ ಆಗ್ತದೆ.
ಬಂದೆ ನಟರಾಜ್ ಗೌಡ್ರೆ.
ಪ್ರಿಯಾಂಕ್ ಖರ್ಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಆಪಾದನೆ, ಅದನ್ನ ಯಾರು ಕೊಟ್ಟಿದ್ದು?
ಹ್ಮ್ ಹ್ಮ್
ಇದೆಲ್ಲವೂ ಸಹ ಮಾಹಿತಿನ ಪತ್ರಕರ್ತರಿಗೆ ಗೊತ್ತಿದೆ. ಅದರಿಂದಾಗಿ ಇದ್ರ ಬಗ್ಗೆ ನಾವು ಚರ್ಚೆಗೆ ಹೋಗೋಕ್ಕಿಂತ ಜಾಸ್ತಿ ಯಾವ ರೀತಿ ಹಗರಣಗಳು ರಾಜ್ಯದಲ್ಲಿ ನಡೀತಾ ಇವೆ, ಇವತ್ತು ಬಾಣಂತಿಯರ ಸಾವು, ನವಜಾತ ಶಿಶುಗಳ ಸಾವು, ಇದು ಒಂದು ದೊಡ್ಡ ವಿಚಾರ. ಇದನ್ನ ರೆಸ್ಪಾನ್ಸಿಬಿಲಿಟಿನ ದಿನೇಶ್ ಗುಂಡೂರಾವ್ ಅವರು ಬಂದ್ಬಿಟ್ಟು ಹೊತ್ಕೊಂಡು ರಾಜೀನಾಮೆ ಕೊಡ್ತಾರಾ?
ಹ್ಮ್
ಆಮೇಲೆ ಅದೇ ರೀತಿ ಸಿದ್ದರಾಮಯ್ಯನವರು ಇಷ್ಟು ನನ್ನ ಕೈಯಲ್ಲಿ ಆಗಲ್ಲಪ್ಪ, ನಾನು ಇಷ್ಟೊಂದು ತಪ್ಪು ಮಾಡ್ಬಿಟ್ಟಿನಿ, ಪಾಪದ ಕೂಡ ನಾನು ತುಂಬಿಟ್ಟಿದೆ ಅಂತ ರಾಜೀನಾಮೆ ಕೊಡ್ತಾರಾ?
ಬಟ್ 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 ಅಶೋಕ್ ಗೌಡ್ರೆ, ನಿಮಗೆ ಮುಂದಿನ ಪ್ರಶ್ನೆ ಅಶೋಕ್ ಗೌಡ್ರೆ ಕರೆಕ್ಟ್ ಇದೆ ನಟರಾಜ್ ಗೌಡ್ರು ಹೇಳೋದು, ನಿಮ್ಮ ಪಕ್ಷದವ್ರ ತರ ನಾವು ಹಾದಿ ಬೀದಿಯಲ್ಲಿ ಮಾತನಾಡ್ತಾ ಇಲ್ಲ, ಒಳಗೇನೋ ಮಾತುಕತೆ ಆಗಿರಬಹುದೇನೋ, ಬಟ್ 5 ವರ್ಷ ಮುಖ್ಯಮಂತ್ರಿಗಳೇ ಸಿಎಂ ಅಂದ್ರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ನಟರಾಜ್ ಗೌಡ್ರು ಹೇಳ್ತಿದ್ದಾರೆ.
ಇದನ್ನ ನಾವು ಇವತ್ತು ಅತ್ಯಂತ ಪ್ರಮುಖವಾಗಿ ಚರ್ಚೆ.
ಇವತ್ತು DK Shivakumar ಅವರು ಹೇಳ್ಬಿಟ್ರು ಸಮಾವೇಶ ಒಟ್ಟಿಗೆ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಕೂಡ ಇದೆ ಅವರಲ್ಲಿ.
ಸಮಾವೇಶ ಯಾವಾಗ congress ನ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕಿಂತ ಹಿಂದೆ ಏನಾಗಿತ್ತು ಅಂತಕ್ಕಂತಹದ್ದು ಬಹಿರಂಗವಾಗಿ ಆಗಿರ್ತಕ್ಕಂಥ ವಿಚಾರ ನಮಗೆಲ್ಲರಿಗೂ ಗೊತ್ತಿದೆ.
ಹ್ಮ್
2022ರಲ್ಲಿ ಆಗಸ್ಟ್ 3ನೇ ತಾರೀಕು ಅಂದ್ಕೊಳ್ತೀನಿ, ಆಗಸ್ಟ್ 3ನೇ ತಾರೀಕು ಇನ್ನೂ 75 ವರ್ಷ ಕಂಪ್ಲೀಟೇ ಮಾಡಿರಲಿಲ್ಲ. ನಂದು 75ನೇ ವರ್ಷದ ಹುಟ್ಟಿದ ಹಬ್ಬ, ಇನ್ನೂ 73 ವರ್ಷ ಅವತ್ತಿಗೆ ಸಿದ್ದರಾಮಯ್ಯನವ್ರಿಗೆ. ಅದು ನಂದು 75ನೇ ವರ್ಷದ ಹುಟ್ಟಿದ ಹಬ್ಬ ಅಂತ ಹೇಳಿ ಸಿದ್ದರಾಮಯ್ಯನವರು 6 ತಿಂಗಳು
6 ತಿಂಗಳ ಅಡ್ವಾನ್ಸ್ ಆಗಿ
ಹ್ಮ್
ಅಲ್ಲ, ಆರಲ್ಲ, ಒಂದು ವರ್ಷ 15 ದಿವಸದ ಮುಂಚೆ ಮಾಡ್ಕೊಂಡು ನಾನಿನ್ನೂ 75 ವರ್ಷ ಆಗೋಗಿದೆ ನನಗೆ ಅಂತ ಹೇಳಿ ಸಮಾವೇಶ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ, ಯಾವ ಕಾಂಟೆಕ್ಸ್ಟಲ್ಲಿ? 2023 ಮೇನಲ್ಲಿ ಚುನಾವಣೆ ಬರ್ತದೆ ಅನ್ನತಕ್ಕಂಥ ಕಾಂಟೆಕ್ಸ್ಟಲ್ಲಿ.
ಹ್ಮ್ ಹ್ಮ್
ಈಗೇನು ಅಂತಂದರೆ ಮುಡಾ ಪ್ರಕರಣ ಇರ್ಬೋದು, ವಾಲ್ಮೀಕಿ ಡೆವಲಪ್ಮೆಂಟ್ ಬೋರ್ಡಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಇರ್ಬೋದು, ಇದರಲ್ಲೆಲ್ಲನೂ ಸಹ ಮುಡಾದಲ್ಲಿ ಇಡಿ ಅವರು ಚಾರ್ಜ್ ಶೀಟ್ ಮಾಡಿದ್ದಾರೆ. ಅಂದರೆ ಚಾರ್ಜ್ ಶೀಟ್ ಅಂದರೆ ಈಗಾಗಲೇ ಹೇಳಿದ್ದಾರೆ ಅವರು, ಒಂದು ಪತ್ರ ಬರೆದಿದ್ದಾರೆ, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಯಾವ ರೀತಿ 700 ಕೋಟಿ ರೂಪಾಯಿ ಹಗರಣ ಆಗಿದೆ, ಅದರಲ್ಲಿ ಸಿದ್ದರಾಮಯ್ಯನವ್ರ ಇನ್ವಾಲ್ವ್ಮೆಂಟ್ ಏನಿದೆ, ಈ
ಪತ್ರ ಬರೆದಿದ್ದಾರೆ, ಲವ್ ಲೆಟರ್ ಬರೆದಿದ್ದಾರೆ.
ಹ್ಮ್
ಹಗರಣಕ್ಕೆ ಮೂಲ ಕಾರಣ ಯಾರು ಅನ್ನತಕ್ಕಂತಹದನ್ನು ಅದರಲ್ಲಿ ಹೇಳಿರೋದ್ರಿಂದ ಇವತ್ತು ಜೊತೆಗೆ ಇನ್ನೊಂದೇನು ಅಂತಂದರೆ ನಮಗೆಲ್ಲರಿಗೂ ಗೊತ್ತಿರಂಗೆ ಎಲ್ಲ ಇದೇನೋ ಹಿಡನ್ ಸೀಕ್ರೆಟ್ ಇದು. ಬಕ್ರುದ್ದೀನ್ ಸಾ ಅವ್ರು ಹೇಳ್ಬೋದು ಏನು ಅಂತಂದರೆ, ರಾಜಕಾರಣದಲ್ಲಿ ಎಲ್ಲರಿಗೂ ಎಲ್ಲ ವಿಚಾರ ಗೊತ್ತಿರುತ್ತೆ, ಮಾಧ್ಯಮದಿಂದ ಹೇಳಿಕೆ ಮಾತ್ರ ಬೇರೆ ರೀತಿ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಆದರೆ ಏನಂದರೆ ಮಾಧ್ಯಮದಿಂದ ಬಂದು ಹೇಳಿಕೆ ಆವತ್ತೇನು ಕೊಟ್ಟರು, 5 ವರ್ಷ ಮುಖ್ಯಮಂತ್ರಿ ಇದೆಲ್ಲ ಗೊತ್ತು. ಏನಂದರೆ 50-50 ಆಗಿದೆ ಅಥವಾ 2 ವರ್ಷ 3 ವರ್ಷ ಆಗಿದೆ ಅಂತಕ್ಕಂತಹದ್ದು. ಆಮೇಲೆ ಈಗಾಗಲೇ ಜಾನ್ವರಿನಲ್ಲಿ ಚೇಂಜ್ ಆಗ್ತಾರೆ ಅಥವಾ ಇದು ಡಿಸೆಂಬರ್ 15ರೊಳಗಡೆ ಚೇಂಜ್ ಆಗ್ತಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಗೊತ್ತಿರೋಂಥ ವಿಚಾರ. ಅಂದರೆ ಅಂತರ ಚರ್ಚೆಗಳು ನಡೀತಾ ಇರ್ತದೆ. ಇಂತಹ ಚರ್ಚೆಗಳ ಕಾಂಟೆಕ್ಸ್ಟಲ್ಲಿ ಜೊತೆಗೆ ಮುಡಾ ಪ್ರಕರಣ ಮತ್ತು ವಾಲ್ಮೀಕಿ ಡೆವಲಪ್ಮೆಂಟ್ ಬೋರ್ಡು ಮತ್ತು ಈಗ ವಕಫ್ನ ಇರ್ಬೋದು ಮತ್ತು ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ನ ಹಗರಣ, ಬಾಣಂತಿಯರ ಸಾವಿರ್ಬೋದು ಅಥವಾ ಇದೆಲ್ಲ ವಿಚಾರಗಳನ್ನ ಮನಸ್ಸಲ್ಲಿ ಗಮನದಲ್ಲಿಟ್ಕೊಂಡು ಎಲ್ಲೋ ನನಗೆ ಪದಚ್ಯುತಿ ಬರ್ತಾ ಇದೆ, ಪದಚ್ಯುತಿಗೆ ಇನ್ನೊಂದು ಸ್ವಲ್ಪ ದಿನ ಉಳ್ಕೊಳ್ಳೋಣ, ಇನ್ನೊಂದು 6 ತಿಂಗಳು 1 ವರ್ಷನ ಉಳ್ಕೊಳ್ಳೋಣ.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೊಂದು ಟಾರ್ಗೆಟ್ ಇದೆ, ಏನು ಅಂದರೆ ಈ ರಾಜ್ಯದಲ್ಲಿ ಅತ್ಯಂತ ಜಾಸ್ತಿ ದಿನ ಕಂಪ್ಲೀಟ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಇರ್ತಕ್ಕಂಥದ್ದು ದೇವರಾಜ ಅರಸು ಅವ್ರದ್ದು.
ಹ್ಮ್
7 ವರ್ಷ 263 ದಿವಸನೋ 13 ದಿವಸನೋ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು.
ಹ್ಮ್
ದೇವರಾಜ ಅರಸು ಅವರು ಒಂದು ಮಹಾನ್ ಭಾವರು, ಅವರು ಒಬ್ಬ ಸೋಷಲಿಸ್ಟ್ ಆಗಿ, ಟ್ರೂ ಸೋಷಲಿಸ್ಟ್ ಆಗಿ ಉಳ್ಕೊಂಡ್ರು. ಈ ಸಿದ್ದರಾಮಯ್ಯನವ್ರ ಥರ ಮುಂದೆ ಮಾತ್ರ ಸೋಷಲಿಸ್ಟು, ಕೈಯಲ್ಲಿ ಮಾತ್ರ ಹೂಬ್ಲೆಟ್ ವಾಚು ಈ ಥರ ಇರಲಿಲ್ಲ ದೇವರಾಜ ಅರಸು ಅವರು. ಅವರು ನಿಜವಾಗ್ಲೂ ಸೋಷಲಿಸ್ಟ್ ಪ್ರಾಕ್ಟೀಸ್ ಮಾಡ್ತಿದ್ರು, ಅಂಥವ್ರಿಗೆ ಅವಕಾಶ ಸಿಕ್ಕಿತ್ತು. ಸಿದ್ದರಾಮಯ್ಯನವ್ರಿಗೆ ಅವಕಾಶ ಕೊಟ್ಟು ರಾಜ್ಯದ ಜನ ನಾವು ಎಂಥ ಪಾಪ ಮಾಡಬೇಕಪ್ಪ, ಎಂಥ ಕರ್ಮ ಮಾಡಿ ನಾವು ಈ ಸರ್ಕಾರದ ಅಡಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ ಅಂತ ಹೇಳಿ ಈಗಾಗಲೇ ಶಾಪ ಆಗ್ತಿದ್ದಾರೆ.
ಹ್ಮ್
ಅದರಿಂದಾಗಿ ನಾವು ಹೋಗೋ ಸಮಯ ಬಂದಿದೆ. ಹೋಗೋ ಸಮಯ ಬಂದಾಗ ಈ ರೀತಿ ಒಂದು ಸಮಾವೇಶ ಮಾಡಿ ಏನೇನು ಒಂದು 6 ತಿಂಗಳಲ್ಲಿ ಇನ್ನೊಂದಷ್ಟು ಸ್ವಲ್ಪ ಬಾಚ್ಕೊಳ್ಳೋಣ, ನನ್ನ ಸ್ನೇಹಿತರು ಯಾರು, ನನ್ನ ಪಟಾಲಂ ಇದೆ, ಭೈರತಿ ಸುರೇಶ್ ಅಂಡ್ ಗ್ಯಾಂಗ್, ಹೋಗೋ ಸಮಯ ಅಂದರೆ ರಾಜೀನಾಮೆ ಕಟ್ತಕ್ಕಂಥ ಸಮಯ.
ಹೋಗೋ ಸಮಯ ಅಂದ್ರೆ ಏನು? ಹ್ಮ್ ಹ್ಮ್
ಈಗ ಅದನ್ನೇ dk Shivakumar ಅವರು ಹೇಳಿದ್ದು. dk Shivakumar ಅವರು ಆ ಇಂಗ್ಲೀಷ್ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಾಗ ಅವ್ರು ಹೇಳಿದ ಅಗ್ರಿಮೆಂಟ್ ಅಂತಕ್ಕಂಥ ಪದನ ಉಪಯೋಗಿಸ್ತಾರೆ.
ಹ್ಮ್
ಆಮೇಲೆ ನಮಗೆಲ್ಲರಿಗೂ ಗೊತ್ತು, ಬಕ್ರುದ್ದೀನ್ ಅವ್ರಿಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಅಂದರೆ ದೇವರಾಜಣ್ಣವ್ರಿಗೂ ಗೊತ್ತು, ನಟರಾಜ್ ಗೌಡ್ರಿಗೂ ಗೊತ್ತು. ಇನ್ಫ್ಯಾಕ್ಟ್ ಏನು ಅಂದರೆ ಯಾವ ರೀತಿ ಇಬ್ರಿಗೂ ಅಗ್ರಿಮೆಂಟ್ ಆಗಿದೆ ಅಂತಕ್ಕಂತಹದ್ದು ಈ ಎಲ್ಲ congress ನ ಲೀಡರ್ಗಳು, congress ನ ಇವ್ರುಗಳಿಗೆ, ಪಟಾಲಂಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಅಗ್ರಿಮೆಂಟ್ ಆದಾಗ dk Shivakumar ಅವ್ರ ಹೇಳಿಕೆ ಮತ್ತು congress ನ ಬ್ಯಾನರಲ್ಲಿ ಮಾಡ್ತಿಲ್ಲ ಸಮಾವೇಶ ಅಂತಕ್ಕಂಥದ್ದು.
ಇಲ್ಲ ಅಶೋಕ್ ಗೌಡ್ರೆ, ಈ ಅಗ್ರಿಮೆಂಟು ನಿಮ್ಮ ಪ್ರಕಾರ ಅಥವಾ ನಿಮಗೆ ಸಿಕ್ಕ ಮಾಹಿತಿ ಪ್ರಕಾರ ಯಾವಾಗ ಆಗಿರೋದು? ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರನ್ನ ನೇಮಕ ಮಾಡೋಕ್ ಮುಂಚೆ.
ಹೌದು
ಅವಾಗೇನ್ dk Shivakumar ಅವ್ರಿಗೆ ಗೊತ್ತಿರ್ಲಿಲ್ಲ ಹಿಂಗೊಂದು ಮೂಡ ಹಗರಣ ಬರುತ್ತೆ, ರಾಜೀನಾಮೆ ಕೊಡೋ ಹಂತಕ್ಕೆ ಆಗುತ್ತೆ ಅಂತೇಳಿ? How can we correlate this?
Smitha, ಈ ಮುಡಾ ಹಗರಣ ಇರ್ಬೋದು, ವಾಲ್ಮೀಕಿ ಡೆವಲಪ್ಮೆಂಟ್ ಬೋರ್ಡ್ನ ಹಗರಣ ಇರ್ಬೋದು, ಅಥವಾ ಈ ಲಿಕ್ಕರ್ ಸ್ಕ್ಯಾಮ್ ಇರ್ಬೋದು, ಎಕ್ಸಸೈಸ್ ಡಿಪಾರ್ಟ್ಮೆಂಟ್ ಸ್ಕ್ಯಾಮ್ ಇರ್ಬೋದು, ಅಥವಾ ಈ ಹೆಲ್ತ್ ಬಾಣಂತಿಯರ್ದು ಇರ್ಬೋದು, ಬಾಣಂತಿಯರ್ದು ಒಂದು ಕಡೆಗೆ ಇರಲಿ ಸೈಡಿಗೆ, ಈ ಎಲ್ಲವೂ ಸಹ ಫೈಲ್ ಕೊಡ್ತಿರೋರು ಯಾರು?
Hmm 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 hmm
ಫೈಲ್ ಕೊಡ್ತಿರೋರು ಯಾರು? ಮಾಹಿತಿ ಕೊಡ್ತಿರ್ತಕ್ಕಂಥದ್ದು ಯಾರು?
hmm
ಆಮೇಲೆ ಯಾರಿಗೆ ಎಲ್ಲಿ ಕೊಡಬೇಕು ಅಂತಕ್ಕಂತಹ ವಿಚಾರನ ಮುಟ್ಸಿ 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 ಕೊಡ್ತಕ್ಕಂಥ ಕೆಲಸ ಯಾರು ಮಾಡ್ತಿದ್ದಾರೆ?
hmm ಹ್ಮ್
ಅದರಿಂದಾಗಿ ಡೆಫಿನೆಟ್ ಆಗಿ ಇದನ್ನಲ್ಲಿ dk Shivakumar ಅವ್ರ ಇನ್ವಾಲ್ವ್ಮೆಂಟ್ ಇದೆ.
ಆಯ್ತು.
ಮತ್ತು congress ನ ಹೈಕಮಾಂಡ್ ಅಂತ ಇವತ್ತು ಯಾರಿದ್ದಾರೆ, ಯಾರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಇನ್ವಾಲ್ವ್ಮೆಂಟ್ ಇದೆ.
ಹಾ ಹಾ ಹಾ
ಮತ್ತು ಒಂದು ನಿಮಿಷ, ಈಗ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಆಪಾದನೆ ಬರ್ತಕ್ಕಂಥ ಕೆಲಸ ಆಗ್ತದೆ.
ಬಂದೆ ನಟರಾಜ್ ಗೌಡ್ರೆ.
ಪ್ರಿಯಾಂಕ್ ಖರ್ಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಆಪಾದನೆ, ಅದನ್ನ ಯಾರು ಕೊಟ್ಟಿದ್ದು?
ಹ್ಮ್ ಹ್ಮ್.
ಇದೆಲ್ಲವೂ ಸಹ ಮಾಹಿತಿನ ಪತ್ರಕರ್ತರಿಗೆ ಗೊತ್ತಿದೆ. ಅದರಿಂದಾಗಿ ಇದ್ರ ಬಗ್ಗೆ ನಾವು ಚರ್ಚೆಗೆ ಹೋಗೋಕ್ಕಿಂತ ಜಾಸ್ತಿ ಯಾವ ರೀತಿ ಹಗರಣಗಳು ರಾಜ್ಯದಲ್ಲಿ ನಡೀತಾ ಇವೆ, ಇವತ್ತು ಬಾಣಂತಿಯರ ಸಾವು.